ಸರ್ ನಮಸ್ಕಾರ.
ನಮಸ್ಕಾರ, ಹಾಯ್
ಸರ್, ಮೊದಲನೇದಾಗಿ ನಿಮ್ಮ ಒಂದು ಕಿರುಪರಿಚಯ ಮಾಡಿಕೊಡಿ ಸರ್ ನಮಗೆ.
ಸರ್. ಮೊಟ್ಟ ಮೊದಲನೇದಾಗಿ ಕೃಷಿ ಚಟುವಟಿಕೆಯ ಎಲ್ಲ ವೀಕ್ಷಕರು ಹಾಗೂ ಕರ್ನಾಟಕದಂತ ಹಾಗೂ ನಮ್ಮ ದೇಶದ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು ಸರ್.
ಹಾಂ ಸರ್.
ಸೊ ನಾನು Tulsi traders ಕಂಪ್ನಿಯಿಂದ ಬಂದಿದ್ದೀನಿ.
ಹಾಂ ಸರ್.
ಸೊ Tulsi traders ಕಂಪ್ನಿಯಿಂದ ನಾವೊಂದು ರೈತರ ಫೀಲ್ಡಿಗೆ ಬಂದಿದ್ದೀವಿ ಸರ್. ಈಗ ಇದೊಂದು ಸ್ಪೆಷಲ್ ಮಿಷಿನ್ ಕೊಟ್ಟಿದ್ದೀವಿ ಸರ್ ರೈತರಿಗೆ.
ಹಾಂ ಸರ್. ಓಕೆ.
ನಮ್ಮ ಸ್ನೇಹಿತರೊಬ್ಬರು ಅಶೋಕ್ ಅಂತ ಹೇಳಿ ರೈತರು, ಪ್ರಗತಿಪರ ರೈತರು.
ಹಾಂ
ಸೊ ಇವರು ಒಂದು ಬ್ಯಾಕ್ ರೋಟರಿ ಪವರ್ ವೀಡರ್ ಬೇಕು ಅಂತ ಕೇಳಿದರು.
ಹಾಂ ಸರ್.
ಸೊ ಆ ಬ್ಯಾಕ್ ರೋಟರಿ ಪವರ್ ವೀಡರ್ನ ನಾನು ಇವ್ರಿಗೆ ಕೊಟ್ಟಿದ್ದೆ. ಸೊ ಇದು ಯಾವ ರೀತಿ ವರ್ಕ್ ಮಾಡುತ್ತೆ ಅನ್ನೋದನ್ನ ನಾನು ನಿಮ್ಗೆ ಕರೆಸಿ ಇವತ್ತು ನಾನು ತೋರ್ಸೋಕ್ಕೆ ಅಂತೇಳಿ ಫೀಲ್ಡಿಗೆ ಕರ್ಕೊಂಬಂದಿದ್ದೀನಿ ಸರ್ ಇವತ್ತು.
Okay sir.
So ಈ ಪವರ್ ವೀಡರ್ ಬಂದ್ಬಿಟ್ಟು ಸರ್ ಇದು ಜಪಾನಿಂದ ಕಿಯಾವೋ ಇಂಜಿನ್ ಸರ್. ಇದು ಕಿಯಾವೋ ಇಂಜಿನ್, ಇದು ಡೀಸೆಲ್ ಇಂಜಿನ್ ಸರ್.
ಓಕೆ. ಹಾಂ ಸರ್.
ಇದು 7 HP 170F engine ಅಂದರೆ 7 HP diesel engine ಅದು.
ಓಕೆ.
ಇದು belt driven back rotary sir.
ಹ್ಞೂ ಹ್ಞೂ.
ಇದು ಫ್ರಂಟು ಕಬ್ಬಿಣದ ಚಕ್ರ ಇರುತ್ತೆ, ಹಿಂದ್ಗಡೆ ರೋಟ್ರಿ ಇರುತ್ತೆ.
ಹಾಂ ಸರ್. ಓಕೆ.
ಸೊ ಇದನ್ನು ಬ್ಯಾಕ್ ರೋಟ್ರಿ ವೀಡರ್ ಅಂತಲೂ ಕರಿತೀವಿ ನಾವು. ಸೊ ಇದನ್ನು ಸೆಲ್ಫ್ ಪ್ರೊಪಲ್ಡ್ ಆಗು ಯೂಸ್ ಮಾಡ್ಕೋಬೋದು. ಸೆಲ್ಫ್ ಪ್ರೊಪಲ್ಡ್ ಅಂದರೆ ಬ್ಯಾಕ್ ರೋಟ್ರಿ ಬೇಡ, ನಾನು ಬರೀ ಕಬ್ಬಿಣದ ಚಕ್ರ ತೆಗೆದ್ಬಿಟ್ಟು ನಾನು ಟೈರ್ ತೆಗೆದ್ಬಿಟ್ಟು ನಾನು ರೋಟರ್ ಮಾಮೂಲಿ ಪವರ್ ವೀಡರ್ ಟೈಪ್ ಯೂಸ್ ಮಾಡ್ಕೊಳ್ತೀನಿ ಅಂದರೆ ಅದು ಆ ರೀತಿಯೂ ಯೂಸ್ ಮಾಡ್ಕೋಬೋದು.
ಓಕೆ.
ಸೊ ಇದು ಮಲ್ಟಿಪರ್ಪಸ್, ಬ್ಯಾಕ್ ಅಂದರೆ ಬ್ಯಾಕು ಮಲ್ಟಿಪರ್ಪಸ್, ಬರೀ ಪವರ್ ವೀಡರ್ ಅಂದರೆ power weeder, back rotary power weeder ಮಾಡ್ಕೋಬೋದು, ಸೆಲ್ಫ್ ಪ್ರೊಪಲ್ಡ್ ಪವರ್ ವೀಡರ್ಗೂ ಯೂಸ್ ಮಾಡ್ಕೋಬೋದು ಸರ್ ರೈತರು. ಸೊ ಇದು ತೊಗೊಂಡ್ರೆ ರೈತರಿಗೆ ಅಡ್ವಾಂಟೇಜ್ ಏನು ಅಂದರೆ, ಫಾರ್ ಎಕ್ಸಾಂಪಲ್ ಇವ್ರು ಫಸ್ಟ್ ಶುಂಠಿನ ಬೀಜನ ಗುಂಡಿ ಒಳಗಡೆ ಹಾಕಿರ್ತಾರೆ ಸರ್. ಅದಾದಮೇಲೆ ದಿಬ್ಬದ ಮಣ್ಣನ್ನು ಅದಕ್ಕೆ ಹಾಕಿ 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 ದಿಬ್ಬ ಇರೋದು ಗುಂಡಿ ಆಗುತ್ತೆ, ಗುಂಡಿ ಇರೋದು ದಿಬ್ಬ ಆಗುತ್ತೆ ಸರ್. ಇದು ಪ್ರಾಸೆಸ್ ಸರ್ ಶುಂಠಿದು ಒಂದು ಸಿಂಪಲ್ ನಾನು ನಿಮಗೆ ಹೇಳಿದ್ದು, ಅದು ಆಲ್ಮೋಸ್ಟ್ ಎಲ್ಲ ರೈತರಿಗೂ ಗೊತ್ತಿರುತ್ತೆ. ಸೊ ಹಾಗಾಗ್ಬಿಟ್ಟು ಬೀಜ ಹಾಕಿರೋದು ಗುಂಡಿ ಇದೆಯಲ್ವಾ, ಆ ಗುಂಡಿ ದಿಬ್ಬ ಆಗಬೇಕು. ಸೊ ಸೈಡಲ್ಲಿರೋ ದಿಬ್ಬ ಇದೆಯಲ್ಲ ಅದು ಗುಂಡಿ ಆಗಬೇಕು ಅಂದರೆ ಈ ಮಿಷಿನ್ ಏನು ಮಾಡುತ್ತೆ, ದಿಬ್ಬ ಇರೋದು ಮಣ್ಣನ್ನು ತೆಗೆದು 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 ಗುಂಡಿ ಹಾಕೊಂಡು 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 ಹೋಗಿ ಇದು ಬಂಡ್ ಫಾರ್ಮಿಂಗ್ ಮಾಡ್ಕೊಂಡು ಹೋಗುತ್ತೆ. ಸೊ ಈಗ ನೋಡಿ, ನೀವು ಇಲ್ಲಿ ಫೀಲ್ಡಲ್ಲಿ ನೋಡ್ಬೋದು ಸರ್, ಇದೆಲ್ಲ ಏನು ಗುಂಡಿ ಆಗಿದೆಯೋ, ಇದು ನಾನು ಕೆಳಗಡೆ ಹೇಳ್ತೀನಿ ನೋಡಿ ಸರ್, ಇದೇನು ಗುಂಡಿ ಆಗಿದೆಯೋ ಇದು ಮುಂಚೆ ಒಂದು ಫಸ್ಟ್ ಬೀಜ ಹಾಕೋ ಟೈಮಲ್ಲಿ ಇದು ದಿಬ್ಬ ಆಗಿದೆ ಸರ್ ಇದು. ಸೊ ಈಗ ಇದು ಗುಂಡಿ ಆಗಿದೆ ಅಂದರೆ ನಾವೇನು ಮಾಡ್ತೀವಿ, ಈ ಮಿಷಿನಲ್ಲಿ ಪ್ರಾಸೆಸ್ಸು ಒಂದು ಸ್ವಲ್ಪ ಗಿಡ ಬೆಳ್ದಂಗೆ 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 ಅದ್ರ ಬಡ್ಡೆಗೆ ನಾವು ಮಣ್ಣು ಹಾಕೊಂಡು ಹಾಕೊಂಡು ಹೋಗ್ತೀವಿ ಸರ್ ನಾವು.
ಓಕೆ.
ಸೊ ಅವಾಗ ಏನಾಗುತ್ತೆ ಅಂದರೆ ಆ ಮಣ್ಣು ಹಾಕಿದ್ದು ಇದಕ್ಕೆ ಅದು ಹೈಟ್ ಆಗ್ತಾ ಹೋಗುತ್ತೆ ಗಿಡ. ನಾವು ಆ್ಯಕ್ಚುಲಿ ಹಸಿ ಶುಂಠಿ ಅಂದರೆ ಇಷ್ಟು ತನಕ ಹೋಗುತ್ತೆ ಸರ್ ಅದು, ನಾವು ಕಂಪ್ಲೀಟ್ ನಾವು ಕ್ಲೋಸೇ ಆಗ್ಬಿಡ್ತೀವಿ ಅದು. ಸೊ ಇದೇನಾಗುತ್ತೆ ಅಂದರೆ ಇದು ಗುಂಡಿ ಇದು ದಿಬ್ಬ ಇದ್ದಿದ್ದು ಗುಂಡಿ ಆಗಿದೆ ಸರ್, ಈಗ ಗುಂಡಿ ಇದ್ದಿದ್ದು ದಿಬ್ಬ ಆಗಿದೆ ಈಗ, ಸರಿನಾ ಸರ್? ಸೊ ಈಗ ಈ ಮಿಷಿನ್ ಏನು ಮಾಡುತ್ತೆ ಅಂದರೆ, ಈಗ ಆಳ್ ಸಿಗಲ್ಲ ಸರ್. ಆ್ಯಕ್ಚುಲಿ ಮುಂಚೆ ಎಲ್ಲ ಆಳ್ ಸಿಗೋರು, ಊರಲ್ಲೆಲ್ಲ ಆಳ್ ಸಿಗ್ತಾ ಇದ್ರು, ಅವ್ರು ತೆಗೆದು ತೆಗೆದು ಮಣ್ಣನ್ನು ಮೇಲೆ ಹಾಕೋರು, ಸೊ ಬೀಜಕ್ಕೆಲ್ಲ ಹಾಕೋರು.
ಹೌದು.
ಸೊ ಅವಾಗ ಈಸಿ ಆಗೋದು. ಈಗ ಆಳ್ ಲೇಬರ್ಸ್ಗಳು ಸಿಗಲ್ಲ, ಅಕಸ್ಮಾತ್ ಸಿಕ್ಕಿದ್ರು ಕ್ಲೀನಾಗಿ ಮಣ್ಣು ತೆಗೆದು ಹಾಕಲ್ಲ. ಈ ಮಿಷಿನ್ ಇದೆಯಲ್ಲ ಸರ್, ತುಂಬ ಕ್ಲೀನಾಗಿ ನೀವು ಇಲ್ಲಿ ನೋಡ್ಬೋದು ಫೀಲ್ಡು ಎಷ್ಟು ಕ್ಲೀನಾಗಿ ತೆಗೆದು ಹಾಕಿದೆ ಅನ್ನೋದು ಪೂರ್ತಿ ಈ ಮಿಷಿನಲ್ಲೇ ಹೊಡೆದಿರೋಂಥ ಇದು ಸರ್ ಇದು. ಈ ಮಿಷಿನಲ್ಲಿ ಏನು ಅಂದರೆ ನಿಮಗೆ ತುಂಬ ಕ್ಲೀನಾಗಿ ಮಣ್ಣನ್ನು ಮಗ್ಚಿ ಕ್ಲೀನಾಗಿ ಗುಂಡಿನ ತೆಗೆದು ತೆಗೆದು ಹೊರಗಡೆ ಹಾಕುವಂಥ ಕ್ರಿಯೆ ಸರ್ ಇದು.
ಹಾಂ ಸರ್.
ಸೊ ಇದನ್ನು ನಾವು ಶುಂಠಿಗೆ ಅಂತ ಸ್ಪೆಷಲ್ ಆಗಿ ಅಂತ ಇವ್ರು ತೊಗೊಂಡಿದ್ರು.
ಓಕೆ.
ಇದನ್ನ ಬೇರೆ ಪ್ರೊಸೆಸ್ಗೂ ಯೂಸ್ ಮಾಡ್ಕೋಬೋದು ಸರ್. ಫಾರ್ ಎಕ್ಸಾಂಪಲ್ ಕಬ್ಬು. ಇದೊಂದು ಅಡ್ವಾಂಟೇಜ್ ಏನು ಅಂದರೆ ಇದು ತುಂಬ ಶಕ್ತಿ ಜಾಸ್ತಿ ಸರ್ ಈ ಮಿಷಿನಿಗೆ.
ಓಕೆ.
ಆಮೇಲೆ ಲೋ ಟೈಪ್ ಮಾಮೂಲಿ ಪವರ್ ವೀಡರ್ಗಳು ಬರಂಗೆ ಬರಲ್ಲ ಸರ್. ಇದು ಡೀಸೆಲ್ ಇಂಜಿನ್ ಇರೋದ್ರಿಂದ ಶಕ್ತಿ ಜಾಸ್ತಿ ಇರೋದಕ್ಕೆ ಕೆಲಸನೂ ತುಂಬ ಚೆನ್ನಾಗಿ ಕೆಲಸ ಮಾಡೋದು ಸರ್. Yes sir. ಹಾಗೆ ಈಗ ನಾನು ಇಷ್ಟು ಮಾಹಿತಿ ಕೊಟ್ಟೆ. ಸೊ ಈ ಮಾಹಿತಿಯನ್ನು ನಮ್ಮ ಸ್ನೇಹಿತರು ಅಶೋಕ್ ಅಂತ ಇದ್ದಾರೆ, ಅವರು ಇದು ಯಾವ ರೀತಿ ಕೆಲಸ ಮಾಡುತ್ತೆ, ನಾವು ಬೀಜ ಯಾವ ರೀತಿ ಹಾಕಿದ್ವಿ, ಯಾವ ಸೀಸನಲ್ಲಿ ಹೆಂಗೆ ಔಟ್ಪುಟ್ ಬರುತ್ತೆ, ಸೊ ಹಾರ್ವೆಸ್ಟಿಂಗ್ ಯಾವತ್ತು ಮಾಡೋದು ಅನ್ನೋದನ್ನೆಲ್ಲ ಸ್ವಲ್ಪ ಮಾಹಿತಿ ನಿಮಗೆ ಕೊಡ್ತಾರೆ ಸರ್. ಈಗ ಅಶೋಕ್ ಸರ್ ಸ್ವಲ್ಪ ಹೇಳ್ಕೊಡಿ ಸರ್ ನಮ್ಮ ರೈತರಿಗೆಲ್ಲ.
ನನ್ನ ಹೆಸರು ಆಕಾಶ್ ಅಂತ, ನಮ್ಮದು ಇಲ್ಲೇ ಹನುಮನ್ಪುರ.
ಹಾಂ, ಓಕೆ.
ಇದು ಸರ್ ನಮಗೆ ತುಂಬ ಮುಂಚೆ ಎಲ್ಲ ಲೇಬರ್ ಸಮಸ್ಯೆ ಈಗಂತೂ ತುಂಬ ಸಖತ್ತಾಗಿದೆ.
ಹಾಂ
ಹಾಗಾಗಿ ಲೇಬರ್ಗಳೆಲ್ಲ ಸಿಗಲ್ಲ.
ಹಾಂ
ಬಟ್ ಇದೆಲ್ಲ ಮಾಡ್ಕೊಳೋದಂದರೆ ತುಂಬ 2 ಎಕರೆ 3 ಎಕರೆ ಮೇಂಟೈನ್ ಮಾಡೋದೆಲ್ಲ ತುಂಬ ಈಸಿ ಆಗುತ್ತೆ ಈ ಮಿಷಿನಿಂದ. ಒಬ್ಬೊಬ್ಬರೇ ಮೇಂಟೈನ್ ಮಾಡ್ಬೋದು, ಚೆನ್ನಾಗಿದೆ ಮಿಷಿನು. ಇದೆಲ್ಲ ಮಣ್ಣು ಎತ್ತೋಕ್ಕೆಲ್ಲ ತುಂಬ ಅಮೌಂಟ್ ಬೇಕಾಗುತ್ತೆ, ಲೇಬರ್ ಸಿಗಲ್ಲ, ಅವ್ರದ್ದು ದಿನದ ಕೂಲಿ ಎಲ್ಲ ಜಾಸ್ತಿ ಇರುತ್ತೆ. ಮಿಷಿನ್ ಇರೋದ್ರಿಂದ ನಾವು ಒಬ್ಬನೇ ಕೆಲಸ ಮಾಡ್ಕೊತೀನಿ, ಆರಾಮಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಮಿಷಿನು.
ಓಕೆ ಸರ್, ಎಷ್ಟು ಆಳು ಮಾಡೋ ಕೆಲಸ ಈ ಒಂದು ಮಷಿನ್ ಮಾಡುತ್ತೆ ಸರ್?
ಸರ್ ಇದು ಲೇಬರ್ ಅಂದರೆ ಲೇಬರ್ ಕೈಲೂ ಮಾಡೋಕ್ಕಾಗದೇ ಇರೋಷ್ಟು ಕೆಲಸ ಮಾಡುತ್ತೆ. ಲೇಬರ್ಗಳೆಲ್ಲ ಅಷ್ಟು ಈಗ ಅಷ್ಟು ಕೆಲಸ ಮಾಡೋದು ಸ್ವಲ್ಪ ಕಡಿಮೆ.
ಓಕೆ
ಮಿಷಿನ್ ಇದೆಲ್ಲ ಚೆನ್ನಾಗಿ ಮಾಡುತ್ತೆ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ಸರ್, ಎಷ್ಟು ದಿನ ಆಯಿತು ತೊಗೊಂಡು ಈ ಮಷಿನ್?
ತುಂಬ ಚೆನ್ನಾಗಿ. ಇದನ್ನು ತೊಗೊಂಬಿಟ್ಟು ನಾವು ಒಂದು ವರ್ಷ ಆಯಿತು. ಇದು ಫಸ್ಟ್ ನಾವು ಹಾಕ್ದಾಗ್ಲಿಂದನೂ ಇದೇ ಮಿಷಿನಲ್ಲಿ ಮಣ್ಣು ಏರ್ಸಿದ್ದೀನಿ, ಚೆನ್ನಾಗಿ ಕೆಲಸ ಮಾಡುತ್ತೆ, ಪರವಾಗಿಲ್ಲ
ಹಾಂ ಹಾಂ ಎಷ್ಟು ಥರ ಬಳಸ್ಕೊಂಡಿದ್ದೀರಾ ಸರ್ ಈ ಮಷಿನ್ನ?
ಸರ್. ಇದು ಈಗ ಸದ್ಯಕ್ಕೆ ನಾವು ಶುಂಠಿಗೆ ಅಷ್ಟೇ ಬಳಸಿರೋದು.
ಓಕೆ
ಮತ್ತು ನೆಕ್ಸ್ಟು ಈ ತೋಟದಲ್ಲೆಲ್ಲ ರೋಟೋವೇಟ್ರ್ ಥರ ಎಲ್ಲ ಇದೆ, ಇಂಪ್ಲಿಮೆಂಟ್ ಎಲ್ಲ ಬೇರೆ ಚೇಂಜ್ ಮಾಡಿಕೊಂಡ್ರೆ ಅದಕ್ಕೂ ಆಗುತ್ತೆ ಸರ್.
ಓಕೆ, ನಾವು ಈಗ ಟೂಲ್ಸ್ ಬೇರೆ ಹಾಕೊಂಡ್ರೆ ಬೇರೆ ಥರನೇ ವರ್ಕ್ ಮಾಡ್ಬೋದು.
ಹಾಂ, ಬೇರೆ ಥರನೂ ವರ್ಕ್ ಮಾಡ್ಬೋದು.
ಹಾಂ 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 ಸೊ ಫೈನಲ್ ಆಗಿ ಈ ಮಷಿನ್ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ಲೇಬರ್ ಎಲ್ಲ ಕಡಿಮೆ ಬಳಸುತ್ತೆ, ಮಿಷಿನ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ಓಕೆ ಸರ್, ಈ ಮಷಿನ್ನ ತೊಗೋಬೇಕಾದ್ರೆ ನಿಮ್ಗೆ ಏನಾದರೂ ಸಬ್ಸಿಡಿ ಸಿಗ್ತಾ ಸರ್?
ಹಾಂ ಸರ್, ಅಂದರೆ ಸಿಕ್ಕಿದೆ ಸರ್, ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ತೊಗೊಂಡಿದ್ದೀವಿ.
ಹಾಂ ಹಾಂ ಹಾಂ
ಹಾಂ ಸರ್ ಅವರೇ ಮಾಡಿಕೊಟ್ಟಿದ್ದಾರೆ.
ಸರ್ ಏನಂದರೆ ಈಗ ರೈತರು ಅರ್ಜಿ ಹಾಕಿದರೆ ಅವ್ರ ತೋಟಗಾರಿಕೆ ಇಲಾಖೆ ಅವ್ರ ಹತ್ತಿರದ ತೋಟಗಾರಿಕೆ ಇಲಾಖೆಯಲ್ಲಿ ಈ ಥರ ನಮಗೆ ಈ ಥರ ಬ್ಯಾಕ್ ರೋಟರಿ ವೀಡರ್ಗಳು ಬೇಕು ಅಂತೇಳಿ ಅರ್ಜಿ ಹಾಕಿದರೆ, ಸೊ ಇಂಡೈರೆಕ್ಟ್ಲಿ ನಾವು ಇಲ್ಲ ನಮ್ಮದು ನನಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿದರೆ ನಂಬರ್ ಏನಿದೆಯೋ ಆ ನಂಬರಿಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿದರೆ ನಾನು ಅವರಿಗೆ ಅಲ್ಲಿ ನಮ್ಮ ಹುಡುಗರುಗಳು ಇರ್ತಾರೆ, ನಮ್ಮ ಕಂಪ್ನಿ ಹುಡುಗರುಗಳು, ಅವ್ರು ಹೋಗ್ಬಿಟ್ಟು ಅಲ್ಲಿ ಡಿಪಾರ್ಟ್ಮೆಂಟಲ್ಲಿ ಅವರೇ ಅರ್ಜಿ ಹಾಕಿಸಿ ಅವರೇ ಸಬ್ಸಿಡಿ ಥ್ರೂ ತೊಗೊಳಂಗೆ ಡೈರೆಕ್ಟು ಲೆಸ್ ಮಾಡಿ ಸಬ್ಸಿಡಿ ಲೆಸ್ ಮಾಡಿ ಕೊಡೋಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀವಿ sir.
ಹಾಂ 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 ಸರ್. ಹಾಂ ಹ್ಞೂ Okay, so ಅಂದರೆ ಸಬ್ಸಿಡಿ ಸಿಗುತ್ತೆ ಸರ್?
Yes sir, ಸಬ್ಸಿಡಿ ಸಿಗುತ್ತೆ ಸರ್.
Okay
Yes sir. ಹಾಂ ವೀರೇಶ್, ನಾನು ಅಲ್ಲಿ ನಿಮಗೆ ತೋರಿಸಿರುವಂಥದ್ದು ಆವಾಗಲೇ ಮಾಡಿರುವಂಥ ವೀಡಿಯೋ ಏನಿದೆಯಾ ಅದು ಬಂಡ್ ಫಾರ್ಮಿಂಗು ಅಥವಾ ಟ್ರೆಂಚಿಂಗ್ ಅಂತ ಹೇಳ್ತೀವಿ. ಗುಂಡಿ ಮಾಡ್ಕೊಂಡು ಹೋಗೋದು, ಇಲ್ಲ ಬಂಡ್ ಫಾರ್ಮಿಂಗು, ಇಲ್ಲ ಬಂಡ್ ಬದ ಮಾಡೋದು, ಇಲ್ಲ ಟ್ರೆಂಚಿಂಗ್ ಮಾಡೋದು ಅಂತೇಳಿ ಅದು ಹೆಂಗಾದ್ರು ನೀವು ತಿಳ್ಕೊಬೋದು.
okay
so ಅದು ಆದಮೇಲೆ ಈಗ ಮಲ್ಚಿಂಗು, ಈಗ ಇಲ್ಲಿ ನಮಗೆ ಟ್ರೆಂಚಿಂಗ್ ಬೇಡ, ಈಗ ನಾವು ಈಗ ಮಲ್ಚಿಂಗ್ ಮಾಡಬೇಕು. ಇಲ್ಲೆಲ್ಲ ಈಗ ತುಂಬ ಕಳೆ ಎಲ್ಲ ಬೆಳೆದಿದೆ. ಸೊ ಈ ಕಳೆ ಎಲ್ಲ ಬೆಳೆದಿರೋದಕ್ಕೆ ಇವೆಲ್ಲ ಪುಡಿ ಮಾಡಬೇಕು. ಸೊ ಮಲ್ಚಿಂಗ್ ಮಾಡಬೇಕು ಅಂದರೆ ಇದನ್ನೇ ಈಗ ನೋಡಿ ಟ್ರೆಂಚಿಂಗ್ ಬ್ಲೇಡ್ ತೆಗಿತಿದ್ವಿ ನಾವು. ಈ ಬ್ಲೇಡ್ಗಳನ್ನು ತೆಗೆದು ನಾವು ಹಾಕ್ತಿರೋದು ಈಗ ಮಲ್ಚಿಂಗ್ ಬ್ಲೇಡ್ ಹಾಕ್ತಿದ್ವಿ. ಅದನ್ನು ರೋಟರಿ ಬ್ಲೇಡ್ ಅಂತಲೂ ಹೇಳ್ತಾರೆ, ವೀಡರ್ ಬ್ಲೇಡ್ ಅಂತಲೂ ಹೇಳ್ತವೆ, ಮಲ್ಚಿಂಗ್ ಬ್ಲೇಡ್ ಅಂತಲೂ ಹೇಳ್ತಾರೆ. ಸೊ ಈ ಬ್ಲೇಡ್ಗಳನ್ನು ನಾವು ಫಿಟ್ ಮಾಡ್ತೀವಿ. ಈಗ ಈ ಬ್ಲೇಡ್ ಫಿಟ್ ಮಾಡಿದ್ದು ಯಾವ ರೀತಿ ಮಲ್ಚಿಂಗ್ ಆಗುತ್ತೆ ಅನ್ನೋದನ್ನು ನಾನು ವಿಡಿಯೋ ಈಗ ತೋರಿಸ್ಕೊಡ್ತೀನಿ ವೀರೇಶ್.
ಓಕೆ.
ಇದು ಇನ್ನು ಯಾವಾಗ ಬರುತ್ತೆ ಕೀಳಕ್ಕೆ? ವೀರೇಶ್, ಈಗ ನಾನು ನಿಮಗೆ ಆವಾಗಲೇ ನೋಡಿದಂಥದ್ದು ಬಂಡ್ ಫಾರ್ಮಿಂಗು ಮತ್ತು ಈಗ ಮಾಡಿರುವಂಥದ್ದು ಮಲ್ಚಿಂಗು.
Yes sir.
So ಎರಡನ್ನೂ ನಮ್ಮ ರೈತ ಬಾಂಧವರಿಗೆ ತೋರಿಸಿದ್ದೀನಿ. ತಮಗೇನಾದರೂ ನಮ್ಮ ರೈತ ಬಾಂಧವರಿಗೆ ಏನಾದರೂ ಈ ಮಿಷಿನ್ಗಳಿಂದ ಅವಶ್ಯಕತೆ ಇದ್ದರೆ ಸೊ ನನಗೆ ಈ ಕೆಳಗಡೆ ಕಾಣಿಸ್ತಿರೋ ನಂಬರಿಗೆ ಫೋನ್ ಮಾಡಿ, ಇಲ್ಲ ಫೋನ್ ಎತ್ತಲಿಲ್ಲ ಅಂದ್ರೆ ವಾಟ್ಸಪ್ ಮಾಡಿ. ವಾಟ್ಸಪ್ ಮಾಡಿದ್ರೆ ನಾನು ಇಮಿಡಿಯೇಟ್ಲಿ ಈ ಮಿಷಿನನ್ನು ಸಹಾಯಧನ ತೋಟಗಾರಿಕೆ ಇಲಾಖೆ ಸಹಾಯಧನದಲ್ಲಿ ಕೊಡೋಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀನಿ sir. Yes sir, okay sir, thank you, ನಮಸ್ಕಾರ.
ಹೌದು sir, thank you.